ರಾಜ್ಯದ ಅಧ್ಯಕ್ಷನಾಗಿ ಮೊದಲ ಬಾರಿಗೆ ಹೊನ್ನಾಳಿ ಕ್ಷೇತ್ರಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ಜೊತೆಲಿರ್ತಕ್ಕಂಥ ಮಾಜಿ ಶಾಸಕರು, ಮಾಜಿ ಸಚಿವರು, ಪಕ್ಷದ ಮುಖಂಡರಾಗಿರ್ತಕ್ಕಂಥ ರೇಣುಕಾಚಾರ್ಯ ಅವರೇ, ಮಂಡಲದ ಅಧ್ಯಕ್ಷ ಇರ್ತಕ್ಕಂಥ ಸುರೇಶ್ ಅಣ್ಣ ಅವರೇ, ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಇರ್ತಕ್ಕಂಥ ರಾಜಶೇಖರಣ್ಣ ಅವರೇ, ಮಾಡಾಳ್ ಮಲ್ಲಿಕಾರ್ಜುನ್ ಅವರೇ, ಲೋಕಿಕೆರೆ ನಾಗಣ್ಣ ಅವರೇ, ಪಕ್ಷದ ಎಲ್ಲ ಹಿರಿಯ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ನಾಳೆ ದಿನ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ, ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ. ಈ ಭ್ರಷ್ಟ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಚಳಿ ಬಿಡಿಸ್ತಕ್ಕಂಥದ್ದು ಅಧಿವೇಶನವೂ ಕೂಡ ಹೌದು. ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೇವೆ, ಎಲ್ಲ ಸಮುದಾಯಗಳಿಗೆ ನ್ಯಾಯವನ್ನ ಕೊಡ್ತೇವೆ ಅಂತ ಹೇಳಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸವನ್ನ ಮಾಡ್ದೇನೆ ಕಳೆದ 1.75 ವರ್ಷದಲ್ಲಿ ಹೊನ್ನಾಳಿ ಕ್ಷೇತ್ರ ಸೇರಿದಂತೆ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು, ಹೊಸ ಯೋಜನೆಗಳು ಕೊಟ್ಟಿಲ್ಲ. ನಿಮ್ಮ ಕ್ಷೇತ್ರದ ಶಾಸಕರಿದ್ದಾರಲ್ಲ, ಕೇಳ್ರಿ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ವಿಶೇಷವಾಗಿ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ರೇಣುಕಾಚಾರ್ಯ ಶಾಸಕರಾಗಿ ಅವ್ರು ಕಾರ್ನ ಡಿಕ್ಕಿನಲ್ಲಿ ಗುದ್ಲಿ ಹಿಡ್ಕೊಂಡು ಓಡಾಡ್ತಿದ್ರು, ಗುದ್ಲಿ ಪೂಜೆ ಮಾಡೋಕ್ಕೋಸ್ಕರ. ಹೌದ್ ತಾನೆ? ಹೌದ್ ತಾನೆ? ಯಾಕಂದ್ರೆ ಸಾವಿರಾರು ಕೋಟಿ ಅನುದಾನವನ್ನ ಹಿಂದೆ ಬಿಜೆಪಿ ಸರ್ಕಾರ ಯಡಿಯೂರಪ್ಪರು ಮುಖ್ಯಮಂತ್ರಿಗಳಿದ್ದಾಗ ಇವತ್ತು ಹೊನ್ನಾಳಿ ಕ್ಷೇತ್ರಕ್ಕೆ ಸಾವಿರಾರು ಕೋಟಿಯನ್ನ ಕೊಟ್ಟಿದ್ರು. 5,000 ಕೋಟಿಯನ್ನ ಯಾವ ರೇಣುಕಾಚಾರ್ಯ ಬೆಂಗಳೂರಿಂದ ಬಂದ್ರು ಗುದ್ಲಿ ಹಿಡ್ಕೊಂಡ್ಬಂದು ಗುದ್ಲಿ ಪೂಜೆ ಮಾಡಿ ಹೋಗ್ತಾ ಇದ್ರು. ಈಗಿರ್ತಕ್ಕಂಥ ಆಡಳಿತ ಪಕ್ಷದ ಶಾಸಕರ ಪರಿಸ್ಥಿತಿ ಹೇಗಿದೆಯಪ್ಪ ಅಂದ್ರೆ, ಈಗಿರ್ತಕ್ಕಂಥ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಆ ಗುದ್ಲಿ ತುಕ್ಕಿಡ್ದೋಗಿದೆ, ಮನೆಗಿಟ್ಟಿದ್ದಾರೆ, ಗುದ್ಲಿ ಹೊರಗೆ ತೆಗೆಯಕ್ಕೆ ಧೈರ್ಯ ಬರ್ತಾ ಇಲ್ಲ. ಅರ್ಥಾತ್ ಇವತ್ತು ಒಂದೇ ಒಂದು ರೂಪಾಯಿ ಒಂದು ಅನುದಾನವನ್ನ ಕಳೆದ 1.75 ವರ್ಷದಲ್ಲಿ ರಾಜ್ಯದ ಯಾವುದೇ ಕ್ಷೇತ್ರಕ್ಕೆ ಕೊಟ್ಟಿಲ್ಲ. ಹಣ ದಯವಿಟ್ಟು ಕಾರ್ಗಳು ಮುಂದೆ ತೆಗೆದುಕೊಳ್ಳಿ, ಬಸ್ಸಲ್ಲಿ ನಿಲ್ಸಿದ್ರೆ ತೊಂದರೆ ಆಗ್ತಾರೆ. ಆ ಕಾರ್ಗಳು ಮುಂದೆ ಯಾವುದೇ ಒಂದು ಅನುದಾನ ಕೊಡದೇ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ ರೈತರ ಪಾಲಿಗೆ, ಬಡವರ ಪಾಲಿಗೆ ಈ ಸರ್ಕಾರ ಬದುಕಿದ್ದು ಕೂಡ ಸತ್ತಂತಾಗಿದೆ. ಅಂತ ಸರ್ಕಾರ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಬರಗಾಲದಲ್ಲೂ ಕೂಡ ರೈತರಿಗೆ ಸ್ಪಂದನೆ ಮಾಡಲಿಲ್ಲ. ನೆರೆ ಬಂದಂತ ಸಂದರ್ಭದಲ್ಲೂ ಕೂಡ ರೈತರಿಗೆ ಇವತ್ತು ಪರಿಹಾರನ ಕೊಡಲಿಲ್ಲ. ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ನಮ್ಮ ರೈತ ತನ್ನ ಹೊಲಕ್ಕೆ ವಿದ್ಯುತ್ ಸಂಪರ್ಕ ಪಡೆದುಕೊಳ್ಬೇಕು ಅಂತಂದ್ರೆ 25,000 ರೂಪಾಯಿ ಕಟ್ಟಿದ್ರೆ ಸಾಕಾಗ್ತಾ ಇತ್ತು. ಇಂಥ ಅಯೋಗ್ಯ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ 25,000 ಅಲ್ಲ, 2.5 3 ಲಕ್ಷ ರೈತ ಕಟ್ಟಬೇಕಾಗ್ತದೆ. 2.5 3 ಲಕ್ಷ ಕಟ್ಟಿದ್ರೆ ಇವತ್ತು ನಮ್ಮ ಹೊಲಕ್ಕೆ ಇವತ್ತು ಅಧಿಕಾರಿಗಳು ಬಂದು ಎಲೆಕ್ಟ್ರಿಕ್ ಸಂಪರ್ಕ ಲೈನ್ ಅನ್ನು ಎಳೆದು ಟ್ರಾನ್ಸ್ಫಾರ್ಮರ್ ಕೂರಿಸ್ತಕ್ಕಂಥದ್ದು ಕೆಟ್ಟ ಪರಿಸ್ಥಿತಿ. ಯಡಿಯೂರಪ್ಪ ಭಾಗ್ಯಲಕ್ಷ್ಮಿ ಯೋಜನೆ ಕೊಟ್ಟರೆ ಅದಕ್ಕೂ ಕಲ್ಲು ಹಾಕಿದ್ರು. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ 6,000 ರೂಪಾಯಿ ಕೊಟ್ಟರೆ ಯಡಿಯೂರಪ್ಪ 4,000 ರೂಪಾಯಿ ಕೊಟ್ಟರೆ ಅದಕ್ಕೂ ಕಲ್ಲು ಹಾಕಿದ್ರು. ಇಲ್ಲಿ ಅಧಿಕಾರಿಗಳು ಮತ್ತು ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಹೊರತು ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡೋದಿಲ್ಲ, ಮಾಡ್ತಾ ಇಲ್ಲ. ನಾವಿವತ್ತು ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಗೆ ಇವತ್ತು ಮಾಲಾರ್ಪಣೆ ಮಾಡಿ ಇವತ್ತು ಸಂದರ್ಭದಲ್ಲಿ ಮಾತನ್ನ ಹೇಳ್ತೇನೆ. ನಾನಿವತ್ತು ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಅಧ್ಯಕ್ಷನಾಗಿ, ಸನ್ಮಾನ್ಯ BS ಯಡಿಯೂರಪ್ಪನವರ ಸುಪುತ್ರನಾಗಿ, ಯಾವ ಯಡಿಯೂರಪ್ಪನವರು ಯಡಿಯೂರಪ್ಪ ಗುರುಗಿದರ ವಿಧಾನಸೌಧ ನಡೆದಿದೆ ಅಂತೇಳಿ ರಾಜ್ಯದ ಜನ ಮಾತನಾಡ್ತಾ ಇದ್ರು. ಇವತ್ತು ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಸ್ಪಷ್ಟ ಬಹುಮತದೊಂದಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ. ರಾಜ್ಯದ ಅಧ್ಯಕ್ಷರಾದ ದಿನ ನಾನು ಸಂಕಲ್ಪವನ್ನು ಮಾಡಿದ್ದೇನೆ. ನಮ್ಮೆಲ್ಲ ಪಕ್ಷದ ಮುಖಂಡರು, ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಲಕ್ಷಾಂತರ ಕಾರ್ಯಕರ್ತರು, ನಿಮ್ಮಂತ ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ಮುಂದಿನ ದಿನಗಳಲ್ಲಿ ಹಿಂದೆ ಕೆಆರ್ಪೇಟೆನಲ್ಲಿ ಇವತ್ತು ಯಾವತ್ತೂ ಕೂಡ ಬಿಜೆಪಿ ಗೆದ್ದಿರಲಿಲ್ಲ, ಶಿರಾದಲ್ಲೂ ಕೂಡ ಬಿಜೆಪಿ ಗೆದ್ದಿರಲಿಲ್ಲ. ನಾನು ನಮ್ಮೆಲ್ಲ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಆ ಎರಡು ಕ್ಷೇತ್ರಗಳನ್ನು ಕೂಡ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಕಮಲದ ಅರಳಲಿಲ್ಲ ಅಲ್ಲೂ ಕೂಡ ಮೊದಲ ಬಾರಿಗೆ ಇತಿಹಾಸದಲ್ಲಿ ಕಮಲದ ಅರಳಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಇವತ್ತು ನಾನು ಪ್ರಾಮಾಣಿಕವಾಗಿ ಮಾತನಾಡ್ತೇನೆ, ಯಾರೇನೇ ಹಾರಾಟ ನಡೆಸಿದ್ರು ಸಹ ಆ ಭಗವಂತನ ಕೃಪೆಯಿಂದ ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಕಾರ್ಯಕರ್ತರ ಒಂದು ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಬಲದ ಮೇಲೆ 130 140 ಶಾಸಕರನ್ನ ಗೆಲ್ಲಿಸಿಕೊಂಡು ಇವತ್ತು ವಿಧಾನಸೌಧದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು. ಅಲ್ಲಿಯವರೆಗೂ ಸಹ ನಾನು ನಿಮ್ಮ ಜೊತೆಲಿದ್ದು ಹೋರಾಟವನ್ನು ಮಾಡ್ತೇನೆ, ಹೋರಾಟವನ್ನು ಮಾಡ್ತೇನೆ. ಕೊಟ್ಟ ಕುದುರೆಯನ್ನು ಏರದವ ವೀರನೂ ಅಲ್ಲ ಧೀರನೂ ಅಲ್ಲ ಅಂತ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ನಮ್ಮ ಪಕ್ಷದ ವರಿಷ್ಠರು ಇಷ್ಟು ಒಳ್ಳೆಯ ಜವಾಬ್ದಾರಿನ ಕೊಟ್ಟಿದ್ದಾರೆ. ಜವಾಬ್ದಾರಿನ ಕೊಟ್ಟಿದ್ದ ರಾಜ್ಯದ ಅಧ್ಯಕ್ಷನಾಗಿ ಯಾರಿಗೂ ಕೂಡ ಅಂಜದೆ ಅಳುಕದೆ ಪಕ್ಷವನ್ನ ಬಲಿಷ್ಠವಾಗಿ ಕಟ್ಟಿ ಇವತ್ತು ಕಾರ್ಯಕರ್ತರು ತಲೆ ಎತ್ತಿ ಹೆಮ್ಮೆಯಿಂದ ಓಡಾಡಬೇಕು. ಇದು ನರೇಂದ್ರ ಮೋದಿಜಿ ಪಕ್ಷ, ಭಾರತೀಯ ಜನತಾ ಪಕ್ಷ ಅಂತೇಳಿ ಹೆಮ್ಮೆಯಿಂದ ಮಾತನಾಡಬೇಕು. ಆ ರೀತಿ ಕಾರ್ಯಕರ್ತರಿಗೆ ಬಲ ತುಂಬತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಬಿಜೆಪಿನ ಅಧಿಕಾರಕ್ಕೆ ತರ್ತೇನೆ. ಮುಂದಿನ ವಿಧಾನಸಭೆಯಲ್ಲಿ ರೇಣುಕಾಚಾರ್ಯರು ಕೂಡ ಶಾಸಕರಾಗಿ ಇವತ್ತು ಮಾಡೋ ಮಲ್ಲಿಕಾರ್ಜುನ ಎಲ್ಲರೂ ಕೂಡ ಜೊತೆಗೆ ಇವತ್ತು ವಿಧಾನಸೌಧ ಮೆಟ್ಲು ಹತ್ಬೇಕು ಲೋಕಿಕಿರಣ ಎಲ್ಲರೂ ಕೂಡ ಆ ರೀತಿ ಎಲ್ಲರನ್ನು ಕೂಡ ಗೆಲ್ಲಿಸ್ಕೊಂಡು ವಿಧಾನಸೌಧಕ್ಕೆ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ಕಾಗಿನೆಲೆ ಪೀಠಕ್ಕೆ ಅನುದಾನ ಕೊಟ್ಟಿದ್ರ ಬಗ್ಗೆ ಮಾತಾಡ್ತಾರೆ, ನಿಮಗೆ ಗೊತ್ತಿರ್ಲಿ. ಇವತ್ತು ಯಾರ್ಯಾರ ಜಾತಿ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಕಾಗಿನೆಲೆ ಪೀಠಕ್ಕೆ ಇವತ್ತು ಅನುದಾನ ಕೊಟ್ಟಿರ್ತಕ್ಕಂಥದ್ದು 45-50 ಕೋಟಿ. ಇವತ್ತು ವಾಲ್ಮೀಕಿ ಜಯಂತಿ ರಜೆ ಘೋಷಣೆ ಮಾಡಿರ್ತಕ್ಕಂಥದ್ದು. ಇವತ್ತು ಹೊಸದುರ್ಗದಲ್ಲೂ ಕೂಡ ಕನಕದಾಸರಿಗೆ 10 ಕೋಟಿನ ಕೊಟ್ಟಿರ್ತಕ್ಕಂಥ, ಇದು ಕೊಟ್ಟಿದ್ದೇ ಬಿಜೆಪಿ ಸರ್ಕಾರ ಯಡಿಯೂರಪ್ಪನವರಿದ್ದಾಗ. ಹಾಗಾಗಿ ಸಂಗೊಳ್ಳಿ ರಾಯಣ್ಣ ಸ್ಮಾರಕ ಕೂಡ ಆಗಿದೆ. ಇವೆಲ್ಲವೂ ಕೂಡ ಯಾಕಂದ್ರೆ ಯಡಿಯೂರಪ್ಪನವರು ಅಂತ ಹೇಳಿದ್ರೆ ಯಾವುದೇ ಒಂದು ಜಾತಿಯ ಯಾವುದೇ ಒಂದು ವರ್ಗಕ್ಕೆ ಸೇರಿರ್ತಕ್ಕಂಥ ನಾಯಕ ಅಲ್ಲ. ಇವತ್ತು ರಾಜ್ಯದಲ್ಲಿ ರೈತರ ಪರವಾಗಿ, ಬಡವರ ಪರವಾಗಿ ಇವತ್ತು ಅಧಿಕ ಹೋರಾಟವನ್ನ ಮಾಡಿ ಅಧಿಕಾರ ಬಂದಾಗ ಪ್ರಾಮಾಣಿಕವಾಗಿ ಬಡವರಿಗೆ, ರೈತರಿಗೆ ಇವತ್ತು ಅವ್ರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಯಾರು ಮಾಡಿದ್ರೆ ಸನ್ಮಾನ್ಯ BS Yediyurappa ಜನನಾಯಕ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ, ಆ ಭಗವಂತನ ಆಶೀರ್ವಾದ ಕೃಪೆಯಿಂದ ನಿಮ್ಮೆಲ್ಲರ ಸಹಕಾರದಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಬಲಪಡಿಸೋಣ, ರಾಜ್ಯದಲ್ಲಿ ಅಧಿಕಾರಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದುಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆತಕ್ಕಂಥ ಕೆಲಸ ನಾವು ಸೇರಿ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ! ವಿಜಯೇಂದ್ರಣ್ಣನವರಿಗೆ, ಕರ್ನಾಟಕದ ಮರಿ ರಾಜ ಹುಲಿಗೆ, ಮುಂದಿನ ಮುಖ್ಯಮಂತ್ರಿ ವಿಜಯೇಂದ್ರಣ್ಣವರಿಗೆ, ಬಡವರ ಕಣ್ಮಣಿ ಹೊನ್ನಾಳಿ ಅವಳಿ ತಾಲೂಕಿನ MP Renukacharya ಅವರಿಗೆ, ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷ.
ಕಿರಣ ಬಾರು.